Hi friends, My Princess Aaradhya ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಬಗ್ಗೆ ತಿಳಿಸುತ್ತಿದ್ದೇನೆ. ಮೊದಲನೇದಾಗಿ ಕುವೆಂಪು. ಪ್ರಶಸ್ತಿ ಪಡೆದ ವರ್ಷ 1967, ಕೃತಿ ಶ್ರೀರಾಮಾಯಣ ದರ್ಶನಂ. ಎರಡನೇದಾಗಿ Da Ra Bendre. ಪ್ರಶಸ್ತಿ ಪಡೆದ ವರ್ಷ 1973, ಕೃತಿ ನಾಕುತಂತಿ. ಮೂರನೇದಾಗಿ ಶಿವರಾಮ್ ಕಾರಂತ. ಪ್ರಶಸ್ತಿ ಪಡೆದ ವರ್ಷ 1977, ಕೃತಿ ಮೂಕಜ್ಜಿಯ ಕನಸುಗಳು. ನಾಲ್ಕನೇದಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಪ್ರಶಸ್ತಿ ಪಡೆದ ವರ್ಷ 1980, ಕೃತಿ ಚಿಕ್ಕವೀರ ರಾಜೇಂದ್ರ. ಐದನೇದಾಗಿ ವಿ.ಕೃ. ಗೋಕಾಕ್. ಪ್ರಶಸ್ತಿ ಪಡೆದ ವರ್ಷ 1990, ಕೃತಿ ಭಾರತ ಸಿಂಧು ರಶ್ಮಿ. ಆರನೇದಾಗಿ you are Ananthamurthy. ಪ್ರಶಸ್ತಿ ಪಡೆದ ವರ್ಷ 1994, ಕೃತಿ ಸಮಗ್ರ ಸಾಹಿತ್ಯ. ಏಳನೇದಾಗಿ ಗಿರೀಶ್ ಕಾರ್ನಾಡ್. ಪ್ರಶಸ್ತಿ ಪಡೆದ ವರ್ಷ 1998, ಕೃತಿ ಸಮಗ್ರ ಸಾಹಿತ್ಯ. ಕೊನೆಯದಾಗಿ ಚಂದ್ರಶೇಖರ್ ಕಂಬಾರ. ಪ್ರಶಸ್ತಿ ಪಡೆದ ವರ್ಷ 2010, ಕೃತಿ ಸಮಗ್ರ ಸಾಹಿತ್ಯ. ಧನ್ಯವಾದಗಳು.